ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನು ಕೇಳೋಣ. ದಾಗ ಒಂದು ಹಳ್ಳಿ, ಒಂದು ಹಳ್ಳಿಯಲ್ಲಿ ಕುಡಿಲಿಕ್ಕೆ ನೀರೇ ಇರಲ್ಲ. ಆಗ ತುಂಬ ಕಷ್ಟಪಡ್ತಾ ಇರ್ತಾರೆ. ಆಮೇಲೆ ಏನು ಮಾಡ್ತಾರೆ, ಏನು ಮಾಡೋದು ಅಂತ ಏನು ಮಾಡ್ತಾನೆ, ಆ ಊರಿನಲ್ಲಿ ದೊಡ್ಡ ಸೇಟು ಇರ್ತಾನೆ. ಆ ಸೇಟು ಏನು ಮಾಡ್ತಾನೆ, ಸ್ವಲ್ಪ ದುಡ್ಡನ್ನು ಖರ್ಚು ಮಾಡಿ ಆ ಊರಿನಲ್ಲಿ ಒಂದು ಬಾವಿಯನ್ನು ತೋಡಿಸ್ತಾನೆ. ಆಗ ಆ ಬಾವಿಯ ನೀರನ್ನು ಕುಡಿತಾ ಹಳ್ಳಿಯರೆಲ್ಲ ತುಂಬ ಖುಷಿ ಖುಷಿಯಿಂದ ಜೀವನ ಕಳೀತಾ ಇರ್ತಾರೆ. ಆಮೇಲೆ ಆ ಊರಲ್ಲಿ ಒಂದು ಹುಡುಗ ಏನು ಮಾಡ್ತಾನೆ, ಆ ಶರಾಪನ್ನು ಕುಡಿದು ಅವನೇನು ಮಾಡ್ತಾನೆ, ಆ ಬಾವಿಯ ಕಟ್ಟೆ ಮೇಲೆ ನಿಂತ್ಕೊಂಡು ಆ ಏನೋ ತುಂಬ ಮೆರೀತಾ ಇರ್ತಾನೆ. ಆಮೇಲೆ ಏನು ಮಾಡ್ತಾನೆ, ಆ ಒಂದು ಬಾವಿ ಒಳಗಡೆ ಅವನೇನೆ ಬಿದ್ದು ಸತ್ತೋಗ್ಬಿಡ್ತಾನೆ. ಆಗ ಅವರ ಅಪ್ಪ ಏನು ಮಾಡ್ತಾನೆ, ಅವನು ಒಂದು ವಿವೇಕವನ್ನು ಕಳ್ಕೊಳ್ತಾನೆ. ವಿವೇಕವನ್ನು ಕಳ್ಕೊಂಡು ಏನು ಮಾಡ್ತಾನೆ, ಅಲ್ಲ ಈ ಒಬ್ಬ ಸೇಟು ಬಾವಿಯನ್ನು ತೋಡಿ ನನ್ನ ಮಗವನ್ನು ನನ್ನ ಮಗನನ್ನು ಸಾಯಿಸ್ಬಿಟ್ನಲ್ಲ ಅಂತ ಅವನಿಗೆ ಬೆಳಗ್ಗೆ ಎದ್ದರೆ ಅವನನ್ನು ಗ್ಲಾನಿ ಮಾಡ್ತಿರ್ತಾನೆ, ಬೈತಾ ಇರ್ತಾನೆ. ಆಮೇಲೆ ನೋಡಿ, ಆ ಸೇಟು ಮಾಡಿದ್ದೇನು ಒಳ್ಳೆ ಕೆಲಸ ಅಂದರೆ ಇಡೀ ಒಂದು ಊರಿನ ಜನಕ್ಕೆ ಒಳ್ಳೇದಾಗಲಿ ಅಂತ ಅವನು ಆ ಒಂದು ಕಾರ್ಯವನ್ನು ಮಾಡ್ದ. ಆದರೆ ಇವನೇನು ಮಾಡ್ದ, ಅದನ್ನು ದುರುಪಯೋಗವನ್ನು ಪಡಿಸ್ಕೊಂಡ. ಹಾಗೆಯೇ ಭಗವಂತನೂ ಸಹ ನಮಗೆ ಆ ಒಂದು ಶಕ್ತಿಗಳನ್ನಿರ್ಬೋದು, ಅಥವಾ ಒಳ್ಳೆಯ ಸಮಯ ಇರ್ಬೋದು, ಅಥವಾ ಒಂದು ಎಲ್ಲ ಏನೇ ಇರ್ಬೋದು, ಒಳ್ಳೇದಕ್ಕೋಸ್ಕರ ಮಾಡ್ಕೊಳ್ಳೋಕ್ಕೋಸ್ಕರ ಕೊಡ್ತಾರೆ. ಆದರೆ ನಾವೇನು ಮಾಡ್ತೀವಿ, ಅದನ್ನು ದುರುಪಯೋಗವನ್ನು ಪಡಿಸ್ಕೊಳ್ತೀವಿ. ಅಂದಾಗ ದುರುಪಯೋಗ ಪಡಿಸ್ಕೊಂಡು ಅದರಿಂದ ಏನಾದರೂ ಹೆಚ್ಚು ಕಮ್ಮಿ ಆದಾಗ, ಅಯ್ಯೋ ಭಗವಂತ ನನ್ನನ್ನು ಹಂಗೆ ಮಾಡ್ದ, ಭಗವಂತ ಕಿತ್ಕೊಂಡ, ಭಗವಂತ ಹಂಗೆ ಮಾಡ್ದ, ಭಗವಂತ ನಾನು ಇರೋ ಬರೋದನ್ನೆಲ್ಲ ಅಂದಾಗ ನಾನು ಭಗವಂತನ ಮಗು ಆದ್ರೂ ನನಗೆ ಹಂಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ ಏನು ಮಾಡ್ತೀವಿ, ಭಗವಂತನನ್ನು ಬೈತೀವಿ. ಅಂದಾಗ ಅವನು ಕೊಡೋದಂತೂ ಕೊಡ್ತಾನೆ, ಆದರೆ ನಾವು ಅದನ್ನು ಯಾವ ಥರ ಯೂಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಡೆಯುತ್ತಲ್ವ. ಅದಕ್ಕೋಸ್ಕರ ಬಾಬರವರು ಸಹ ನಮಗೆ ಹೇಳ್ತಾರೆ, ಮಕ್ಕಳೇ ನಾನು ಏನು ಹೇಳ್ತೀನಿ ಅದರ ಅನುಸಾರವಾಗಿ ನೀವು ನಡೀರಿ, ಇಲ್ಲ ಅಂದರೆ ಆ ಸದ್ಗತಿಯ ಬದಲಾಗಿ ದುರ್ಗತಿ ಆಗ್ಬಿಡತ್ತೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.